ಶುರುವಾಗಿರುವಂಥದ್ದು ಸರ್. ಮತ್ತೆ ಪರಿಷ್ಕರಣೆ ಆಗುತ್ತೆ, ಮತ್ತೆ ಕೆಲವೊಂದು ಷರತ್ತುಗಳು ಇನ್ನೂ ಕೂಡ ಬರ್ತವೆ ಅನ್ನುವಂಥದ್ದು ಗೊಂದಲ ಸೃಷ್ಟಿಯಾಗಿದೆ ರಾಜ್ಯದಲ್ಲಿ.
ಸಚಿವರದಕ್ಕೆ ಬೆಂಬಲ ಕೊಡಿ.
ಸರ್, ರಿವಿಷನ್ ಯಾಕೆ ಆಗ್ಬಾರ್ದು ಅಂತ ಸತೀಶ್ ಜಾರಕಿಹೊಳಿ ಅವರು ಒಂದು 10,000 ಕೋಟಿ ಸರ್ಕಾರದ ಎಕ್ಸ್ಚೆಕರ್ ಉಳಿದ್ರೆ ಒಳ್ಳೇದಲ್ವಾ? ಯಾಕೆ ರಿವಿಷನ್ ಆಗ್ಬಾರ್ದು?
ನಾವು ಯಾವ ನಿಯಮಗಳನ್ನು ಹೊಸದಾಗಿ ಸೇರಿಸೋದಕ್ಕೂ ಹೋಗೋದಿಲ್ಲ. Let me make it very clear. ಮುನಿಯಪ್ಪನವ್ರು ಹೇಳಿರೋದು ಅಷ್ಟೇ, ಸತೀಶ್ ಜಾರಕಿಹೊಳಿ ಹೇಳಿರೋದು ಅಷ್ಟೇ, ನಾವುಗಳು ಹೇಳೋದು ಅಷ್ಟೇ. ಯಾವುದೇ ನಿಯಮಗಳನ್ನ ಹೊಸದಾಗಿ ಸೇರಿಸೋದಕ್ಕೆ ಹೋಗೋದಿಲ್ಲ. ಉದಾಹರಣೆಗೆ ತಾವು ಮೊನ್ನೆ KDPಯಲ್ಲಿ ಗಮನಿಸಿದ್ದೀರಿ ಅನ್ಕೊಳ್ತೀನಿ. IT payment ಮಾಡ್ತಾಗ, IT returns file ಮಾಡುವಂಥವ್ರು ಸುಮಾರು 4,600 ಜನ ನಮ್ಮ ಜಿಲ್ಲೆನಲ್ಲಿ ಇದ್ದಾರೆ. ಸುಮಾರು 26,000 ಜನ 3 ಎಕರೆ 3 ಹೆಕ್ಟೇರ್ ಜಮೀನಿನ ಮೇಲೆ ಇದ್ದಾರೆ, ಮೇಲೆ ಇರ್ತಕ್ಕಂಥವ್ರು ಇದ್ದಾರೆ. ನಿಯಮಗಳಲ್ಲಿ ಅವರಿಗೆ ಕೊಡಬಾರದು ಅಂತ ಇದೆ. ಆ ನಿಯಮಗಳಲ್ಲಿ ನೀವು ಯಾಕೆ ಕೊಟ್ಟಿದ್ದೀರಪ್ಪ, ಅವರಿಗೆ ನೀವು ಕೊಡೋದು ತಪ್ಪಲ್ವಾ ಅಂತ ಹೇಳಿ ಅವರಿಗೆ ನಾನು ತಿಳಿ ಹೇಳಿದ್ದೇನೆ. ಹೊಸದಾಗಿ ನಾವು ಯಾವುದು ನಿಯಮ ಸೇರಿಸಲಿಲ್ಲ. We are not adding any new regulations. ಆ ನಿಯಮ ಬಾಹಿರವಾಗಿ ಕೊಟ್ಟಿರ್ತಕ್ಕಂಥ BPL ಕಾರ್ಡ್ಗಳಿಗೆ ಪರಿಷ್ಕರಣೆ ಮಾಡ್ತಾರೆ. ಅದು ಸಾಮಾನ್ಯವಾಗಿ ನಡೆಯುತ್ತೆ ರೆಗ್ಯುಲರ್ ಆಗಿ. ಅದು ಬಿಟ್ಟರೆ ಯಾರು ಕೂಡ ನಾವು ಹೊಸದಾಗಿ BPL card ಸಂಖ್ಯೆ ಕಡಿಮೆ ಮಾಡಬೇಕು, ಅದರಿಂದ 25,000 ಕೋಟಿ ಉಳಿಯುತ್ತೆ, ಅವೆಲ್ಲವನ್ನು ಕೂಡ ನಾವು ಯಾವುದನ್ನು ಮಾಡಕ್ಕೆ ಹೋಗೋದಿಲ್ಲ. Within the framework of the present law, if there is any action to be taken, it is within the framework of the present law.
Sir, ಈಗ IT pay ಮಾಡೋರು ಈ ಸ್ಕೀಮ್ ತಗೊಂಡಿರೋದ್ರಲ್ಲಿ ಫೈಂಡ್ ಔಟ್ ಆಗಿದ್ದಾರೆ ಸರ್.
sir,
ಒಂದಷ್ಟು ಜನ ಇದ್ದಾರೆ, ನಾ ಹೇಳಿದ್ನಲ್ಲ, ಸಂಖ್ಯೆನೂ ಹೇಳಿದೆ ನಮ್ಮ ಜಿಲ್ಲೆನಲ್ಲಿ.
ಈಗ ಈ ಒಂದು ಇದರಲ್ಲಿ ಫೋರ್ ವೀಲರ್ ಇರೋರಿಗೂ ಕೂಡ BPL card ಕೊಡಬಾರ್ದು ಅನ್ನುವಂಥದ್ದು ಇದೆ.
ಹೌದು,
ಆದ್ರೆ ಈಗ ಫೋರ್ ವೀಲರ್ ಈಗಿನ ಸದ್ಯದ ಪರಿಸ್ಥಿತಿಗೆ ತಕ್ಕಂತೆ ಬಂದ್ರೆ ಇದು ಯಾವುದೇ ಐಷಾರಾಮಿ ಸರಕಾಗಿ ಉಳಿದಿಲ್ಲ, ಮೂಲಭೂತ ಸರಕು ಅನ್ನೋ ಥರದಲ್ಲಿ ಆಗಿದೆ. ಕೆಲವರು ಹಳೆ ಸುಮಾರು ಒಂದು 10 ವರ್ಷದ ಹಿಂದಿನ ಗಾಡಿಗಳನ್ನ, ಸೆಕೆಂಡ್ ಹ್ಯಾಂಡ್ ಗಾಡಿಗಳನ್ನ ಈ ತರದ ಇಟ್ಕೊಂತಾರೆ. ಅಂದ್ರೆ ಅವರಿಗೆ ಅಲ್ಲಿ ಹತ್ರದಲ್ಲಿ ಸರಿಯಾದ ವಾಹನ ವ್ಯವಸ್ಥೆ ಇರಲ್ಲ, ಈ ಕಾರಣಕ್ಕೆ ಇಟ್ಕೊಳ್ತಾರೆ. ಅದನ್ನು ಕೂಡ ಏನು ಐಷಾರಾಮಿ ಅಥವಾ ಇನ್ನೊಂದು ಅಂತ ಹೇಳಿ ಕನ್ಸಿಡರ್ ಮಾಡಿ ಅವರು ಕೂಡ BPL card ಕತ್ಬಿಟ್ರೆ ತೊಂದರೆ ಆಗಲ್ವಾ ಅಂತ?
ಐಷಾರಾಮಿ ಅಂತ ಕ್ಲಾಸಿಫಿಕೇಶನ್ ಮಾಡಿಲ್ಲ. 4 ಚಕ್ರದ ಗಾಡಿಗಳು, ಕಾರ್ಗಳಿದಾವೆ ಅಂದರೆ ಅರ್ಥ ಅವರ ಆರ್ಥಿಕ ಮಟ್ಟ ಮೇಲೆ ಇದೆ, ಬಡತನದ ರೇಖೆಗಿನ್ನ ಮೇಲಿದ್ದಾರೆ ಅಂತ. It is a national guidelines, ನಾವು ಮಾಡಿದ್ದಲ್ಲ, ಇದು ನ್ಯಾಷನಲ್ ಗೈಡ್ಲೈನ್ಸ್. ಹಾಗಾಗಿ ಇದು ಇಡೀ ದೇಶದಲ್ಲಿ ಅಪ್ಲೈ ಆಗುತ್ತೆ. 4 ಚಕ್ರ ಇದ್ದಾರೆ, ಇದೇ ಅವ್ರು ಒಂದು ಕಾರು ಹಳೆ, ನೀವು ಕಾರು ಅಲ್ಲಲ್ಲ ಕೇಳಿ, ಕಾರು 2 ಲಕ್ಷಕ್ಕೂ ಸಿಗ್ಬೋದು, 20 ಲಕ್ಷಕ್ಕೂ ಸಿಗ್ಬೋದು, 2 ಕೋಟಿಗೂ ಇರ್ಬೋದು.
ಈಗ 80 ಲಕ್ಷಕ್ಕೂ ಕಾರ್ ಸಿಗ್ತಾ ಇದೆ.
ಕಾರು ಡೆಫಿನಿಷನ್ 4 ಚಕ್ರ, ಹೌದಾ? 3 ಚಕ್ರದ ಕಾರು ಇದೆ ಅದು ಈಗ, ಅದು ಹೇಳೋದಿಲ್ಲ ನಾನು. ಆದ್ರೆ 4 ಚಕ್ರದ ಗಾಡಿ ಇದೆ ಮನೆಯಲ್ಲಿ ಅಂದಾಗ ಆ ಗೈಡ್ಲೈನ್ಸ್ನಲ್ಲಿ ಏನ್ ಅನ್ಸುತ್ತೆ ಅಂದ್ರೆ ನಿಮಗೆ ಅವರು ಆರ್ಥಿಕ ಮಟ್ಟ ಬಡತನದ ರೇಖೆಗಿನ್ನ ಮೇಲಿದ್ದಾರೆ ಅಂತ, ಆ ಕಾರಣಕ್ಕಾಗಿ ಅವರಿಗೆ ಆ ಕಾರ್ಡಿನ ಅಗತ್ಯ ಇಲ್ಲ ಅಂತ. ನಾವು ಯಾರಿಗೆ ಕಾರ್ಡ್ ಕೊಡೋದು? BPL. BPL ಅಂದ್ರೇನು? Below poverty line. ಆ ಬಿಲೋ ಪಾವರ್ಟಿ ಲೈನ್ ಕಾರಿದ್ದವ್ರಿಗ ಬರೋದಿಲ್ಲ ಅಷ್ಟೇ ನಮ್ಮ ಕ್ಲಾಸಿಫಿಕೇಶನ್, ಬಿಟ್ರೆ ಬೇರೆ ಏನೂ ಇಲ್ಲ.